Friends, welcome back to new video. Amruthadhaare serial Mahima ಬಗ್ಗೆ ಹೆಚ್ಚಾಯಿತು ಗೌತಮ್ ಪ್ರೀತಿ, ಗಲಿಬಿಲಿಗೊಂಡ ಶಕುಂತಲಾದೇವಿ. ಮಹಿಮಾ ಎಂದರೆ ಗೌತಮ್ಗೆ ಪಂಚಪ್ರಾಣ. ತಾನು ಆಡಿಸಿ ಬೆಳೆಸಿದ ಮಗು ಇದೀಗ ಆಕೆಯ ಮಗುವಾಗಿ ತಾಯಿಗೆ ಆಗುತ್ತಿದ್ದಾಳೆ ಎನ್ನುವ ಸುದ್ದಿ ಕೇಳಿ ಗೌತಮ್ಗೆ ತಡೆಯಲಾಗದಷ್ಟು ಖುಷಿಯಾಗುತ್ತದೆ. ಗೌತಮ್ ಖುಷಿಗೆ ಪಾರವೇ ಇಲ್ಲದ ಹಾಗೆ ಆಗಿದೆ. ಮಹಿಮಾಗೆ ಮೊದಲೆಲ್ಲ ಅಷ್ಟಾಗಿ ಮನೆ ಮಂದಿಯ ಪ್ರೀತಿ ಸಿಗುತ್ತಿರಲಿಲ್ಲ. ಆದರೆ ಇದೀಗ ಮಹಿಮಾಗೆ ಮನೆ ಮಂದಿಯೆಲ್ಲ ಬಹಳ ಪ್ರೀತಿ ತೋರಿಸ್ತಾ ಇದ್ದಾರೆ. ಮಹಿಮಾ ತಾಯಿ ಆಗುತ್ತಿರೋ ಸುದ್ದಿ ಕೇಳಿ ಜೀವ ತಂದೆ ತಾಯಿಯ ಕೈಕಾಲು ನೆಲದಲ್ಲಿ ನಿಲ್ಲುತ್ತಿಲ್ಲ. ಅಜ್ಜಿ ತಾತ ಆಗುತ್ತಿರೋ ಖುಷಿಯಲ್ಲಿ ಅವರಿಬ್ಬರು ಇದ್ದಾರೆ. ಇನ್ನು ಗೌತಮ್ ಭೂಮಿಕಾ ಮನೆಗೆ ಹೋಗಿದ್ದಾನೆ. ಆಕೆಯ ಮನೆಯಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ರಾತ್ರಿ ಇಡೀ ಕಾಲ ಕಳೆಯುತ್ತಾನೆ. ಸೋಫಾದ ಮೇಲೆ ಮಲಗಲು ಗೌತಮ್ ಬಹಳ ಕಷ್ಟ ಆದರೂ ಕೂಡ ಅದನ್ನೆಲ್ಲ ಸಹಿಸಿಕೊಂಡು ಸೋಫಾದ ಮೇಲೆ ಮಲಗುತ್ತಾನೆ. ಇನ್ನು ಮರುದಿನ ಗೌತಮ್ಗೆ ತನ್ನ ತಂಗಿಯ ಬಳಿ ಕೆಲವು ಬುದ್ಧಿಮಾತುಗಳನ್ನು ಹೇಳುತ್ತಾನೆ. ಹಾಗೆ ಆಕೆಯ ತಿಳಿ ಹೇಳುತ್ತಾನೆ. ಯಾಕೆಂದರೆ ಮಹಿಮಾ ತಾಯಿಯಾಗುತ್ತಿದ್ದಾಳೆ, ಆಕೆ ಇದನ್ನೆಲ್ಲ ನೆಗ್ಲೆಕ್ಟ್ ಮಾಡಬಾರದು ಎಂದು ಸಲಹೆಯನ್ನು ನೀಡುತ್ತಾ ಇರುತ್ತಾನೆ. ಮಹಿಮಾಗೆ ಬುದ್ಧಿ ಹೇಳುತ್ತಿರುವ ಗೌತಮ್, ನೀನು ಮುಂಚಿನ ಥರ ಇರಲು ಸಾಧ್ಯ ಇಲ್ಲ, ಯಾಕೆಂದರೆ ಇದೀಗ ನೀನು ತಾಯಿ ಆಗ್ತಾ ಇದ್ದೀಯಾ, ತುಂಬ ಜಾಗ್ರತೆಯಿಂದ ಇರಬೇಕು ಎಂದೆಲ್ಲ ಹೇಳುತ್ತಾರೆ. ಇದನ್ನು ನೋಡಿದ ಭೂಮಿಕಾ ಮಾತ್ರ ಗೌತಮ್ ಬಗ್ಗೆ ಬಹಳ ಹೆಮ್ಮೆ ಪಡುತ್ತಾ ಇರುತ್ತಾಳೆ. ಗೌತಮ್ ತನ್ನ ತಂಗಿ ಮೇಲೆ ಅತಿಯಾದ ಪ್ರೀತಿ ತೋರಿಸುತ್ತಾ ಇರುವುದು ಶಕುಂತಲಾ ದೇವಿಗೆ ಸ್ವಲ್ಪ ಮಟ್ಟಿಗೆ ಇರಿಸು ಮುರಿಸು ಆಗುತ್ತದೆ. ಅವನ ಮಾತು ಕೇಳಿ ಕುಪಿತಗೊಂಡ ಮಹಿಮಾ ಮಹಿಮಾ ಬಗ್ಗೆ ಮೆತ್ತಗೆ ಬಂದು ಶಕುಂತಲಾ ದೇವಿ ಹೇಳುತ್ತಾರೆ, ನಿಮ್ಮ ಇಲ್ಲ ಇಬ್ಬರ ಇಲ್ಲಿಗಲ್ ವ್ಯವಹಾರಕ್ಕೆ ಮದುವೆ ಎಂಬ ಮುದ್ರೆ ಇಡುತ್ತೀಯ. ಈಗ ನೀನು ಗರ್ಭಿಣಿ ಎಂದು ತಿಳಿದು ಗೌತಮ್ ಬಹಳ ಖುಷಿ ಪಟ್ಟಿದ್ದಾನೆ ಎಂದು ಕೇಳುತ್ತಿದ್ದಾನೆ. ಇದಲ್ಲೇ ಮಹಿಮಾಗೆ ಸಿಟ್ಟು ಬಂದು ಜೋರಾಗಿ ಕಿರುಚಿಕೊಳ್ಳುತ್ತಾಳೆ. ಶಕುಂತಲೆ ಮೇಲೆ ಕಿಡಿಕಾರಿದ ಗೌತಮ್ ಆಮೇಲೆ ಗೌತಮ್ ಏನಾಯಿತು ಎಂದು ಗಾಬರಿಯಿಂದ ಕೇಳಿದಾಗ ಮಹಿಮಾ ಕಾಲು ಸ್ಲಿಪ್ ಆಗಿ ಬಿಟ್ಟಿತು ಎಂದು ಹೇಳಿದ್ದಾಳೆ. ಇದನ್ನು ಕೇಳಿದ ಗೌತಮ್ಗೆ ಶಕುಂತಲಾ ದೇವಿಗೆ ಬೈದು ಬುದ್ಧಿ ಹೇಳುತ್ತಾರೆ. ಇದನ್ನು ನೋಡಿದ ಮಹಿಮಾಗೆ ನಗು ಬರುತ್ತದೆ. ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.